Hello, hi, ನಮಸ್ಕಾರ. ನಾನು ನಿಮ್ಮ Vishu Patil and welcome back to my YouTube and Instagram page. ಇವತ್ತ ಏನು ಹೇಳಕ್ ಬಂದೀನಿ, ಏನು ಮಾಡೋದೀನಿ ಅನ್ನೋದನ್ನು ಇವತ್ತು ಈ ವಿಡಿಯೋದಾಗ ಹೇಳಾಕ್ತೇನೆ ನಾನು. ಅದು ಏನಪ್ಪ ಅಂದ್ರೆ, ನನ್ನ ಹೋದ ರೈಡ್ ನಿಮಗೆ ಗೊತ್ತಿತ್ತು. ನನ್ನ ನನಸಿನ ಮೇಲೆ ಒಂದು ರೈಡ್ ಮಾಡೀನಿ. ಆ ರೈಡ್ ಯಾವುದಪ್ಪ ಅಂದ್ರೆ, ವಿಶ್ವ ಪರಂಪರೆಯ ತಾಣ ವಿಜಯನಗರ ಸಾಮ್ರಾಜ್ಯವನ್ನು ನೋಡಕ್ಕೆ ಹೋಗಿದ್ನಿ. ಅಂದ್ರೆ ಹಂಪಿಗೆ ಹೋಗಿದ್ನಿ. ಆ ಹಂಪಿಯೊಳಗೆ ಹೋಗೋ ಹೋಗುವಾಗ ಏನು ಪ್ರಾಬ್ಲಮ್ ಆಗಿತ್ತು ಅಂತೇಳಿ ನಿಮಗೆಲ್ಲ ಗೊತ್ತೈತಿ. ಯಾರ್ಯಾರು ವಿಡಿಯೋ ನೋಡಿದಾರೋ ಅವರಿಗೆಲ್ಲ ಗೊತ್ತಿರ್ತೈತಿ. ಸೊ ಆ ವಿಡಿಯೋ ಒಳಗೆ ನಂದ GoPro Hero nine ಮಟಾಶ್ ಆಗಿತ್ತು, ಅಂದ್ರೆ ಗೋಪ್ರೋ ಗೋವಿಂದ ಆಗಿತ್ತು. ಅದಕ್ಕೋಸ್ಕರ ಹೆಂಗಾದ್ರು ಅಮೆಝಾನ್ ದೊಡ್ಡ ಸೇಲ್ ನಡೆದಿತ್ತು. ಆ ಸೇಲ್ ಒಳಗೆ ಒಂದು ಗೋಪ್ರೋ ಹಾಕಿದ್ದೀನಿ. ಸೊ ಇವಾಗ ಹೀರೋ ಟ್ವೆಲ್ವ್ ಅಪ್ಡೇಟ್ ಆಗಿದ್ದೀನಿ. ಥರ್ಟೀನು ಇತ್ತು, ಬಟ್ ನಂಗೆ ಯಾಕೋ ಟ್ವೆಲ್ವ್ ಭಾಳ ಇಷ್ಟ ಆಯಿತು. ಒಂದು ಸ್ವಲ್ಪ ವಿಡಿಯೋಗಳನ್ನೆಲ್ಲ ನೋಡಿ ಟ್ರೈ ಮಾಡಿದಾಗ ನನಗನ್ನಿಸಿತು ಇದನ್ನ ತೊಗೊಳ್ಬೇಕಂತೇಳಿ. ಸೊ ಇದನ್ನು ಅನ್ಬಾಕ್ಸು ಮಾಡಿದಂಗಾಯ್ತು. ಆಮೇಲೆ ಇದ ಹಿಂಗೆ ಕೊಟ್ಟಾರಲ್ರಿ, ಇಟ್ಟು ಸುಮಾರು ಪ್ಯಾಕ್ ಮಾಡ್ಯಾರು, ಇದ್ರೊಳಗೆ ಗೋಪ್ರೋ ಐತೋ ಇಲ್ಲೋ ಅದು ಬಿ ಡೌಟ್ ಬರಾಕತೈತಿ. ಅದಕ್ಕೋಸ್ಕರ ಇದನ್ನು ವಿಡಿಯೋ ಮಾಡಾಕತ್ತೀನಿ. ನನ್ನ ಸೇಫ್ಟಿಗೂ ಆಯಿತು, ಆಮೇಲೆ ನಿಮಗೂ ತೋರಿಸಿದಂಗೂ ಆಯಿತು. ಆಮೇಲೆ ಬರುವ ವಿಡಿಯೋಗಳ ಭಾಳ ಕೆಟ್ಟಾಗೋದು, ಕೆಟ್ಟ ಅಂದ್ರೆ ಕೆಟ್ಟಾಗೋದು. ಅದಕ್ಕೋಸ್ಕರ ಸೊ ಬನ್ರಿ, ಇದನ್ನ ಅನ್ಬಾಕ್ಸ್ ಮಾಡೋಣ ಅಂತ. ಕವ ಇದು ನನ್ನ ಹಳಿ ಗೋಪ್ರೋ. ಈ ಗೋಪ್ರೋ ಹೋಗ್ಬಿಟ್ಟೈತಿ, ಇದ್ರದ್ದು ಏನು ಇವಾಗ ಕೆಲ್ಸ ಇಲ್ಲ. ಸೊ ಇದನ್ನೂ ರಿಪೇರಿ ಕೊಡ್ಬೇಕನ್ನಾಗತ್ತೀನಿ. ಇದಕ್ಕಿಂತ ಮೊದಲು ಒಮ್ಮೆ ರಿಪೇರಿ ಮಾಡಿಸಿದ್ದೀನಿ. ಆದ್ರೂ ಆ ರಿಪೇರಿ ಮಾಡಿದ್ದು ಯಾಕೋ ವರ್ಕ್ ಆಗಲಿಲ್ಲ. ಮೊನ್ನೆ ನಮ್ಮ ನಿಪ್ಪಾಣಿ ರೈಡರ್ಸ್ ಕ್ಲಬ್ ವತಿಯಿಂದ ಏನು ಒಂದು ರೈಡ್ ಇಟ್ಕೊಂಡಿದ್ರಲ್ಲ, ಫ್ರೀಡಮ್ ರೈಡ, ಅದ್ರೊಳಗೆ ಮಳಿ ಬಂದ ಎಲ್ಲ ಮಟಾಶಾಗಿ ಹೋಗೈತಿ, ಗೋಪುರ ಗೋವಿಂದ ಆಗೈತಿ. ಆದ್ರೂ ಮತ್ತೊಂದು ಸಲ ಇದನ್ನ ಇಲ್ಲಿ ಕಳ್ಸಕ್ಕೆ ಬರಂಗಿಲ್ಲ. ಇದು ಬೆಂಗಳೂರೊಳಗೆ ಒಬ್ರು ಇದಾರು, ಅವ್ರ ಕಡೆ ಕಳ್ಸಬೇಕು ಇದನ್ನ. ಸೊ ಅಲ್ಲಿ ಕಳ್ಸೋಣ ಅಂತ ಇದನ್ನು ಒಂದು ಹಂಗೆ ಒಂದು ಬ್ಯಾಕಪ್ ಕ್ಯಾಮ್ರಾ ಇರ್ಬೇಕಂತ ಹೇಳಿ ಅಂತಾರಲ್ಲ, ಅದಕ್ಕೋಸ್ಕರ ಇಟ್ಕೊಂಡು ಅಂತ. ಸೊ ಇದನ್ನ ದಂಡಿಗೆ ಸರಿಸಿ ನಾವು ತಂದಿರುವಂತಹ GoPro Hero ನೈನನ್ನು ಓಪನ್ ಮಾಡೋಣಂತ. ಎಲ್ಲಿಯೂ ಮೊದಲು ಓಪನ್ ಇಲ್ಲ, ನೋಡಬೇಕು. ಒಟ್ಟು ಓಪನ್ ಇಲ್ಲ. ಇದನ್ನು ಫಸ್ಟ್ ನಾನು ಓಪನ್ ಮಾಡತ್ತೇನೆ ಅಂತೇಳಿ ತಿಳ್ಕೊಂಡು ಓಪನ್ ಮಾಡಾಕತ್ತೇನೆ. ಒಳಗೆ ಏನೈತೆ ಅಂತ ನೋಡೋಣ. ಇದೇನು ಇದು ಹತ್ತಂಗ ಇಲ್ಲ, ಸುಮ್ಮ ಜುಗಾಡೋ ತರೀಕ ಅಂತ ಏನತ್ತೀನಿ. ಆದ್ರೂ ಹಿಂಗೆ ಒಂದ್ಸಲ ಓಪನ್ ಮಾಡಿ, the camera is here. ದಿಂತ So GoPro Hero twelve black, Hero twelve black ಅಂತ ಬರ್ತೈತಿ. ಸೊ ಬಡ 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 ಓಪನ್ ಮಾಡೋಣ ಅಂತ. ಎಲ್ಲಿ ಓಪನ್ ಮಾಡೋದೈತಿ? ಹೆಂಗ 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 ಯಾವ ಕಡೆಯಿಂದ ಮಾಡ್ಬೇಕು ಇದನ್ನು? ಹೆಂಗ ನಾವೇನು ಪ್ರೊಫೆಷ್ನಲ್ ಇದು ಓಪನಿಂಗ್ ಮಾಡ್ತಾರಲ್ಲ, ಹಾಗೇನಿಲ್ಲ ನಮಗೆ. ಟಾರ್ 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 ಹರಿದ ಬಿಡೋದು ನಮ್ಮದು. <laughs> ಓ, here is the GoPro. ಐತಿ ಗೋಪ್ರೋ ಐತಿ ಒಳಗೆ. ಇದ್ರ ಜೊತೆ ಬ್ಯಾಟ್ರಿ ಕೊಟ್ಟಾರಿಲ್ಲ, ಯಾರಿಗೆ ಗೊತ್ತು. ಬ್ಯಾಟ್ರಿರೇ ಕಾಣ್, ಓ ಬ್ಯಾಟ್ರಿ ಐತಿ ಇಲ್ಲಿ. ಅದನ್ನೆಲ್ಲ ಏನು ಮಾಡ್ಯಾರ ರೀ, ಕವರ್ ಹಾಕ್ಯದಾರ ಅದಕ್ಕೆ. ವೈಟ್ ಕವರ್ದಾಗ ಫುಲ್ ಇದು ಮಾಡ್ಯಾರು. ಆಮೇಲೆ ಇದೊಂದು ಮೌಂಟ, ಇದೊಂದು ಚಾರ್ಜರ್ ಕೇಬಲ, ಇದೊಂದು ಮೌಂಟಕ್ಕೆ ಹಚ್ತಿರುವುದು ಅಷ್ಟೆ. ಇದನ್ನು ಬಿಟ್ಟು ಇದ್ರಾಗ ಏನೇನೂ ಇಲ್ಲ. ಇದ್ರಾಗ ಇದನ್ನು ಬಿಟ್ಟರೆ ಏನೇನೂ ಇಲ್ಲ. ಬರೀ ಗೋಪ್ರೋ, ಅದ್ರ ಬ್ಯಾಟ್ರಿ, ಇದು ಮೌಂಟ, ಇದು ಚಾರ್ಜರ, ಇಷ್ಟು ಬಿಟ್ಟರೆ ಏನೇನೂ ಇಲ್ಲ. ಸೊ ಸೇಮ್ ನನ್ನ ನೈನ್ ಏನೈತಿ ಅದು ಸೇಮ್ ಐತಿದ. ಬಟ್ ಇದ್ರಾಗ ಏನು ಅಪ್ಡೇಟ್ ಐತಿ ಅಂದ್ರೆ ಫೈವ್ ಕೆ ವಿಡಿಯೋ ಮಾಡ್ಬೋದು ಅಂತ. ಅದ್ರೊಳಗೆ ಫೋರ್ ಕೆ ಇತ್ತು. ನೋಡೋಣ ಇದ್ರಾಗ ಏನೇನು ಐತೆ ಅಂತೇಳಿ ಗೊತ್ತಿಲ್ಲ. ಬಟ್ ನಂದು ಹಳೆ ಗೋಪ್ರೋ ಹೋಗ್ಬಿಟ್ಟೈತಿ, ಏನೂ ಯೂಸ್ ಮಾಡಕ್ಕೆ ಬರಬಾರ್ದು ಹಂಗಾಗೈತಿ ಇದು. ಸೊ ಇದು ವೈಟ್ ಕಲರ್ ಬ್ಯಾಟ್ರಿ. ಅದ್ರಾಗಿನ ನನ್ನ ಕಡೆ ಇನ್ನೂ ಎರಡು ಬ್ಯಾಟ್ರಿ ಇದಾವು. ಬಟ್ ಒಂದು ಸಲ ನೋಡುವ. ಸ್ಟಾರ್ಟ್ ಮಾಡಪ್ಪ. ಎಸ್, ಜಿಂಗ್ ಕಿಚ್ ಜಿಂಗ್ ಟ ಓಪನ್ ಆಯಿತು. ಮುಂದಿಂದ ಇಲ್ಲೊಂದು ಡಿಸ್ಪ್ಲೇ ಕೊಟ್ಟರು, ಆಮೇಲೆ ಇಲ್ಲೊಂದು ಡಿಸ್ಪ್ಲೇ ಕೊಟ್ಟರು. ಇಂಗ್ಲೀಷ್ಗೆ okay, agree. Turn on to control your camera using your voice. Not yet, ಇವಾಗ ಬೇಕಾಗಿಲ್ಲ. ಬ್ಯಾಟ್ರಿ ಟ್ವೆಂಟಿ ಪರ್ಸೆಂಟ್ ಐತಂತ ಹೇಳಾಕತೈತಿ. ಎಸ್ ಡಿ ಕಾರ್ಡ್ ಇಲ್ಲ ಅಂತ ಹೇಳಾಕತೈತಿ. ಅಪ್ಡೇಟ್ ಚೆಕ್ ಲಿಸ್ಟ್ ಓಕೆ ಮಾಡ್ತೀವಿ. ಚಾರ್ಜಿಂಗು ಹಚ್ತೀವಿ, ಇವಾಗೇನು ಬೇಡ. ಸೊ ಇವಾಗ ಚಾರ್ಜಿಂಗ್ ಹಚ್ಚಿ ಆಮೇಲೆ ಸ್ವಲ್ಪ ಇದಾದ್ಮ್ಯಾಗ ಇದ್ರ ಮೇಲೆ ವಿಡಿಯೋ ಮಾಡಿ ಮಾಡೋಣ ಅಂತ. ನನ್ನ ಕಡೆ ಗೋಪ್ರೋ ಮೋಡು ಐತಿ. ಸೊ ಈ ಗೋಪ್ರೋ ಮೋಡ್ ಯಾಕೆ ತಂದೇನಂದ್ರೆ ಹೆಲ್ಮೆಟಿಗೆ ಮೌಂಟ್ ಮಾಡಿ ಇದ್ರೊಳಗೆ ನಾವು ನಾ ಏನು ಮಾತಾಡ್ತೀನಲ್ಲ ಅದನ್ನೆಲ್ಲ ಕೇಳಿಸೋ ಸಲುವಾಗಿ ಮಾಡೀನಿ. ಇದು ಮೈಕ್ ಏನೈತಲ್ಲ ಇದ್ರ ಜೊತೆ ವರ್ಕ್ ಆಗಂಗಿಲ್ಲ ಇದು. ಸೊ ಇದಕ್ಕಂತೇಳಿ ಒಂದು ಸ್ಪೆಷಲ್ ಮೈಕ್ ಐತಿ. ಆ ಮೈಕ್ ಒಳಗೆ ಅಷ್ಟ ಅದು ನಮ್ಮ ವಾಯ್ಸನ್ನು ರೆಕಾರ್ಡ್ ಮಾಡ್ತೈತಿ. ಅದಕ್ಕೂ ಇದು ಇದ್ರ ಅಷ್ಟ ಆ ನಮ್ಗೆ ಏನು ಮಾತಾಡ್ತೀವಲ್ಲ ಅದು ವಾಯ್ಸ್ ಇದ್ರೊಳಗೆ ಕನ್ವರ್ಟ್ ಆಗಿ ಇದ್ರೊಳಗೆ ಕೇಳಿಸ್ತೈತಿ. ಇಲ್ಲ ಅಂದ್ರೆ ಇದು ಇಲ್ಲ ಅಂದ್ರೆ ಇದೇನು ಪಿನ್ ಐತಲ್ರಿ, ಇದಕ್ಕೆ ಐದು ಸಾವಿರ ರೂಪಾಯಿ ಏನೇನೋ ಐತಿ, ನಾಲ್ಕು ಸಾವಿರದ ಏಳ್ನೂರು ಎಂಟುನೂರು ಏನೋ ಕೊಟ್ಟೇನೆ ಇದಕ್ಕೆ. ಇದು ಇದು ಮತ್ತು ಬೇರೆ ಉಲಾಂಜಿ ಕಿಟ್ ಬರ್ತೈತಿ ಇದು. ಸೊ ಇದು ಮತ್ತು ಬೇರೆ. ಸೊ ಭಾಳ ಖರ್ಚು ಮಾಡೇನ್ರಿ, ಬಹುತ್ ಖರ್ಚ ಹೋಯ್ ಬೈ. ಆದರೆ ಏನು ಮಾಡೋದು, ನಮಗೆ ಬೇಕು. ನನ್ನ ವಿಡಿಯೋ ಯಾರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ನನಗೆ ಈ ಒಂದು ಹುಚ್ಚೈತ್ರಿ ಅದು. ನನ್ನ ಅದು ನೀವು ಏನು ಅನ್ಕೊಳ್ತೀರೋ ಅನ್ಕೊಳ್ರಿ, ಬಟ್ ನನಗೊಂದು ಅದೊಂದು ಹುಚ್ಚೈತಿ. ಅಂದ್ರೆ ನಾ ಹಿಂಗೆ ನಾ ಎಲ್ಲೆಲ್ಲಿ ಹೋಗ್ತೀನಲ್ಲ ಆ ಪ್ಲೇಸ್ಗಳನ್ನೆಲ್ಲ ಸೇವ್ ಮಾಡಿಡ್ಬೇಕು ಅನ್ನೋದು. ಸೊ ಹಾಗಾಗಿ ನಾನು ನನಗೆ ವಿಡಿಯೋಗಳು ಯೂಸ್ ಆಗ್ತಾವ ಅಂತೇಳಿದ್ರೆ ನಾ ವಿಡಿಯೋ ಮಾಡ್ತಿರ್ತೀನಿ. ಹಂಗೆ ನಾ ನೋಡಿದ್ದನ್ನು ನೀವು ಕೆಲವೊಬ್ರು ನೋಡ್ತೀರಿ ಅಂತೇಳಿ ನಿಮಗೆ ಆ ವಿಡಿಯೋಗಳನ್ನು ತೋರಿಸ್ತಾ ಇರ್ತೀನಿ. ಸೊ ಅದನ್ನು ನನ್ನ ಹುಚ್ಚು ಅನ್ಬೋದು, <laughs> ನೀವೇನು ಬೇಕಾದ ಅನ್ಕೊಳ್ರಿ, ಬಟ್ ನನಗೆ ಇದು ಭಾಳ ಇಷ್ಟ ಐತಿ. ಹೀಗೆಲ್ಲ ತಿರುಗಾಡಬೇಕು, ನೋಡಬೇಕು, ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು, ಕೆಲವೊಬ್ಬರಿಗೆ ಅದನ್ನು ತೋರಿಸ್ಬೇಕು ಅಂತೇಳಿ. ಜಾಸ್ತಿ ಜನ ನೋಡಲಿಲ್ಲ ಅಂದರೆ ಏನಾಯ್ತು ರೀ, ನಮ್ಮವರೇ ನೋಡ್ತಾರಲ್ಲ, ನಾವು ಏನು ಮಾಡತ್ತೀವಿ ಅನ್ನೋದು ಅಷ್ಟೇ ಸಾಕು. ಸೊ ಒಂದು ಸ್ವಲ್ಪ ಚಾರ್ಜಿಂಗ್ ಹಚ್ಚೋಣಂತ ಚಾರ್ಜಿಂಗ್ ಹಚ್ಚಿ ಆಮೇಲೆ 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 ಇದ್ರಲ್ಲೇ ವಿಡಿಯೋ ಮಾಡೋಣಂತ. ಹೆಂಗೆ ಬರ್ತೈತಿ ನೋಡಕ್ಕೆ ಬರ್ತೈತಿ. ಕ್ಯಾಮ್ರಾ ಚಾರ್ಜಿಂಗ್ ಮಾಡಿದ್ದೀನಿ ಚಾರ್ಜಿಂಗ್ ಮಾಡಿದ್ದೀನಿ ಒಂದು ಐವತ್ತೆಂಟು ಪರ್ಸೆಂಟು ಏನೋ ಆಗೈತಿ. ಆಮೇಲೆ ಇದಕ್ಕೆ ಇದನ್ನು ಹಾಕಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡಿ ನೋಡೋಣ ಅಂತ. ಏನೋ ಬಂತಪ್ಪ, upgrade your S D card, your S D card may be too slow for some settings. Okay okay, ಏನು ಎಸ್ ಡಿ ಕಾರ್ಡ್ದು ಹೇಳಾಕತೈತದ. ಓಕೆ, ಸೊ ಇಲ್ಲಿ ನೋಡ್ಬೋದು ಐವತ್ತೆಂಟು ಪರ್ಸೆಂಟ್ ಆಗೈತಿ. ಇನ್ನೂ ಇದ್ರ ಬಗ್ಗೆ ಏನೋ ಭಾಳ ಕಲಿಬೇಕು ನಾನು. ಇರಲಿ, ಇದ್ರೊಳಗೆ ವಿಡಿಯೋ ಹೆಂಗೆ ಬರ್ತೈತಿ ಅಂತೇಳಿ ಈ ಕ್ಯಾಮ್ರಾದಾಗ ಶಿಫ್ಟ್ ಆಗಿ ನಾವು ನೋಡೋಣ ಅಂತ. ಸೊ ಎಲ್ಲಿ ಕಾಣಾಕತ್ತೀನಿ ನೋಡ್ರಿ, ನನ್ನ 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 ನಾನು ನಾನು. <laughs> ಸೊ ಬನ್ನಿರಿ ಈ ಥರದಿಂದ ವಿಡಿಯೋ ಮಾಡೋಣ ಅಂತ ಹೆಂಗೆ ಬರ್ತೈತಿ ಅಂತೇಳಿ. ಆಮೇಲೆ ಇದಷ್ಟೇ ಕ್ಯಾಮ್ರಾ ಅಲ್ಲ, ಇಲ್ಲಿ ನೋಡ್ರಿ ಮೀಡಿಯಾ ಮೂಡು ತರಿಸಿದ್ದೇನೆ. ಇದಕ್ಕೆ ಮೀಡಿಯಾ ಮೂಡು ನನ್ನ ಗೋಪ್ರೋ ನೈನ್ ಐತಲ್ಲ ಇದು. ಸೊ ಈ ನೈನ್ ಸಲುವಾಗಿ ತರಿಸಿದ್ದ. ಎರಡು ಬ್ಯಾಟ್ರಿ ಇದ್ವಿ, ಆಮೇಲೆ ಆ ಥರದ್ದೆಲ್ಲ ಚಾರ್ಜರು ಅದು ಇದೆಲ್ಲ ಇತ್ತು. ಸೊ ಇವಾಗ ಏನು ಮಾಡೋಣ ಅಂದ್ರೆ ನಾವು ಈ ಮೀಡಿಯಾ ಮೋಡು ಅಥವಾ ಉಲಾಂಜಿ ಅಂತೇಳಿ ಐತಲ್ರಿ ಇದು ನೋಡ್ರಿ. ಸೊ ಇದನ್ನು ನಾನು ಇದಕ್ಕೆ ಯೂಸ್ ಮಾಡ್ತಿದ್ನಿ. ಮ ಯಾಕಂದ್ರೆ ನನ್ನ ಬೈಕ್ ಮ್ಯಾಗ ಹೋಗುವಾಗ ನಾನು ಏನು ಮಾತಾಡ್ತೀನಲ್ಲ ಅದನ್ನು ಇದು ಕನ್ವರ್ಟ್ ಮಾಡ್ತಿತ್ತು ವಾಯ್ಸಿಗೆ. ಸೊ ಅಲ್ಲಿ ಗೋಪ್ರೋ ಹೆಲ್ಮೆಟಿಗೆ ಮೌಂಟ್ ಮಾಡಿ ಅದನ್ನು ಇದಕ್ಕೆ ಕನೆಕ್ಟ್ ಮಾಡಿ ಇದರಿಂದ ಇಲ್ಲಿ ಐತೆ ನೋಡ್ರಿ ನನ್ನ ಹತ್ರ ಇದೇನೈತಲ್ರಿ, ಈ ಮೈಕಿಗೆ ಇದನ್ನು ಹಾಕಿ ಆಮೇಲೆ ನಾನು ಇದನ್ನು ನನ್ನ ಹೆಲ್ಮೆಟ್ ಒಳಗೆ ಹಾಕ್ತಿದ್ನಿ. ಸೊ ಹೆಲ್ಮೆಟ್ ಒಳಗೆ ಹಾಕಿ ಇದರಿಂದ ನಾನು ಏನು ಮಾತಾಡ್ತಿದ್ದನ್ನೆಲ್ಲ ಕೇಳಿಸ್ತೈತೆ ನಿಮ್ಗೆ. ಸೊ ಇದು ಅಷ್ಟೇ ಅಲ್ರಿ, ಇದಕ್ಕೊಂದು ಇದೊಂದು ಸಣ್ಣದು ಇದಾಗ ಬರ್ತೈತಿ ಹಿಂಗೆ ಅಡಾಪ್ಟರ್ ಇದು. ಸೊ ಬರೀ ಮೈಕ್ ತಂದ್ರೆ ಆಗಂಗಿಲ್ಲ, ಮೈಕ್ ಜೊತೆಗೆ ಇದು ಏನೈತಲ್ರಿ, ಇದು ಅಡಾಪ್ಟರ್ ಬೇಕಾಗ್ತೈತಿ, ಒಂದು ಮೈಕ್ ಬೇಕಾಗ್ತೈತಿ, ಆಮೇಲೆ ಇದು ಒಂದು ಬೇಕಾಗ್ತೈತಿ. ಇದೇನು ಗೋಪುರದವ್ರದ್ದೇ ಐತಿ. ಸೊ ಇದನ್ನು ನೀವು ಇದಕ್ಕೆ ಕನೆಕ್ಟ್ ಮಾಡಿ ಅಥವಾ ಇದಕ್ಕೆ ಕನೆಕ್ಟ್ ಮಾಡಿ ನೀವು ನಿಮ್ಮ ವಾಯ್ಸನ್ನು ಕನ್ವರ್ಟ್ ಮಾಡ್ಬೋದು. ನಾವೇನು ಮಾತಾಡತ್ತೀವಿ ಅನ್ನೋದು ಇದರಿಂದನೇ ಕೇಳಿಸಿ ಬರ್ತೈತಿ ಅದು. ಸೊ ಇದಕ್ಕೆ ಇದೊಂದು ಮೀಡಿಯಾ ಮೋಡ್ ಅಂತ ತೋರ್ಸಿನಲ್ರಿ, ಎಲ್ಲಿ ತಿನ್ನೋದು ಎಲ್ಲಿ ತಿನ್ನು, ಇದು ಮೀಡಿಯಾ ಮೋಡ್ದಿಂದ ಇದ್ರಿಂದನೂ ನೀವು ಮಾಡ್ಕೋಬೋದು. ಇದಕ್ಕೆ ಏನೇನು ಯೂಸ್ ಐತಿ ಯೂಸ್ ಇಲ್ಲ ಅನ್ನೋದು ನಾನು ಹೇಳ್ತೀನಿ, ಮತ್ತು ಇದರಿಂದ ಏನು ಯೂಸ್ ಐತಿ ಅದನ್ನೂ ಹೇಳ್ತೀನಿ ನಾನು, ಏನು ಯೂಸ್ ಐತಿ ಏನಿಲ್ಲ ಅನ್ನೋದು. ಇದು ಎಂಟು ಸಾವಿರ ಐತ್ರಿ ಇದಕ್ಕೆ, ಇದಿಷ್ಟ ಕಾಣೈತಿಲ್ಲ ರೀ, ಇದು ಪ್ಲಾಸ್ಟಿಕ್, ಇದಕ್ಕೆ ಎಂಟು ಸಾವಿರ ಕೊಟ್ಟೀನಿ. ಆಮೇಲೆ ಇನ್ನೊಂದು ಎಲ್ಲಿ ಹೋಯ್ತದ, ಉಲಾಂಜಿ ಕೇಸ್ ಐತ್ರಿ ಅದು. ಎಸ್ ಹಾಂ, ಇಲ್ಲಿ ಬಿತ್ತು ನೋಡ್ರಿ. ಸೊ ಇದು ಇದು ಉಲಾಂಜಿ ಕೇಸ್ ತೊಗೊಂಡೆ ನಾನು. ಇದ್ರ ಜೊತೆ ಯಾವಾಗೂ ಇದನ್ನು ಯೂಸ್ ಮಾಡ್ತಿದ್ದೀನಿ ನಾನು, ಇದು ಇದು ಎರಡೂ ಯೂಸ್ ಮಾಡ್ತಿದ್ದೀನಿ. ಆಮೇಲೆ ಇದನ್ನು ತೊಗೊಂಡಾಗ ಇದನ್ನು ಒಂದು ದಿನಾನೂ ಯೂಸ್ ಮಾಡಿಲ್ಲ ನಾನು, ವೇಸ್ಟ್ ದುಡ್ಡು ಖರ್ಚು ಮಾಡೇನಿ ನಾನು ಇದಕ್ಕೆ, ಸುಮ್ಮ ವೇಸ್ಟ್ ಮಾಡೇನಿ ಇದನ್ನು ತಂದು. ಯಾಕಂದ್ರೆ ಇದರಿಂದ ಎಷ್ಟು ಯೂಸ್ ಐತಲ್ಲ ಇದರಿಂದ ಅಷ್ಟು ಯೂಸ್ ಇಲ್ಲ. ಯಾಕಂದರೆ ಇದ್ರದ್ದು ಏನೇನು ಯೂಸ್ ಐತೆ ಅದನ್ನು ಹೇಳ್ತೀನಿ, ಇದ್ರದ್ದು ಏನು ಯೂಸ್ ಇಲ್ಲ ಅದನ್ನು ಹೇಳ್ತೀನಿ ನಾನು. ಸೊ ಬನ್ನಿರಿ, ಅದೇನ ಎಂತ ಎಲ್ಲ ನಿಮಗೆ ಇವಾಗ ಹೇಳ್ತೀನಿ, ಅದು ಹೆಂಗೆ ಹೆಂಗೆ ಐತಿ ಎಲ್ಲ ನೋಡೋಣ ಅಂತ ಬರ್ರಿ. ಸೊ ಇದನ್ನ ಇದನ್ನಾಗಲಿ ಅಥವಾ ಈ ಕೇಸ್ ಆಗಲಿ ಇದ್ರ ಜೊತೆ ಯೂಸ್ ಮಾಡಬೇಕು ಅಂದ್ರೆ ಇದಕ್ಕೆ ಇದ ಇರ್ತೈತಲ್ರಿ, ಇದು ಸೈಡ್ದ. ಸೊ ಈ ಸೈಡ್ದ ಅದನ್ನು ತೆಗಿಬೇಕಾಗ್ತೈತಿ, ಯಾಕಂದ್ರೆ ಇದಿದ್ರೆ ಯೂಸ್ ಮಾಡಕ್ಕೆ ಬರಂಗಿಲ್ಲ ಅದ. ಸೊ ಮೊದಲು ಏನು ಮಾಡೋಣ ರೀ, ಇದ್ರಾಗ ಹಾಕಿ ಈ ಕ್ಯಾಮ್ರಾ ಯೂಸ್ ಮಾಡೋಣ ಅಂತ. ಇದ್ರಾಗ ಹೆಂಗೆ ವಾಯ್ಸ್ ಬರ್ತೈತಿ ಮತ್ತು ಇದ್ರಾಗ ಹೆಂಗೆ ವಾಯ್ಸ್ ಬರ್ತೈತಿ ಅನ್ನೋದು ಹೇಳ್ತೀನಿ. ವಾಯ್ಸ್ ಅಂತೂ ಎರಡೂ ಸೇಮ ಬರೋದ, ಯಾಕಂದ್ರೆ ಒಂದೇ ಮೈಕ್ ಐತಿ, ಬಟ್ ಇದ್ರ ಯೂಸಸ್ ಏನ ಇದ್ರ ಯೂಸಸ್ ಏನ ಅದನ್ನು ನಿಮಗೆ ತೋರಿಸ್ತೇನಂತ. ಸೊ ಬನ್ರಿ, ಇದಕ್ಕೆ ಶಿಫ್ಟ್ ಆಗೋಣ ಅಂತ ಈ ವಿಡಿಯೋದಾಗ. ಈಗ ಹಾಕುವಾಗ ಇದನ್ನು ನೋಡ್ರಂತ. ಇವಾಗ ನನ್ನ ಕಡೆ ಮೈಕ್ ಇಲ್ಲದ, ಸೊ ಇದೇನು ನೀವು ಕೇಳಾಕತ್ತೀರಲ್ರಿ, ಇದು ಡೈರೆಕ್ಟ್ ನನ್ನ ಫೋನ್ನಿಂದ ವಾಯ್ಸ್ ಬರಾಕತ್ತೈತಿ. ಯಾಕಂದ್ರೆ ನಾನು ಯೂಸ್ ಮಾಡ್ತಿರೋದು ಇದ. ಸೊ ಇದು ಇವಾಗ ಬಂದ್ ಮಾಡಿದ್ದೇನೆ, ವಾಯ್ಸ್ ಹೆಂಗೆ ಬರತೈತಿ ನಂಗೆ ಗೊತ್ತಿಲ್ಲ, ಆವಾಗಿಂದ ಇದರಿಂದನೇ ಯೂಸ್ ಮಾಡಾಕತ್ತಿದ್ದೀನಿ ನಾನು. ಸೊ ನನ್ನ ಕಡೆ ಇದೊಂದು ಮೈಕ್ ಐತಿ, ಬಟ್ ಯಾವಾಗ ಯೂಸ್ ಮಾಡಂಗಿಲ್ಲ ನಾನು. ಇವಾಗ ಸ್ವಲ್ಪ ಇತ್ತನ ಅಂತಲೇ ಹಂಗೆ ಯೂಸ್ ಮಾಡೀನಿ. ಇವಾಗ ಇದ್ರಾಗ ಶಿಫ್ಟ್ ಆಗೋಣ ಅಂತ ಇದನ್ನು.
ಸೊ ಹಿಂಗೆ ಹಾಕಿದ ಮ್ಯಾಗ ಇದನ್ನು ಇದು ಇದ್ರೊಳಗೆ ಹಾಕಿದ ಮ್ಯಾಗ ಇದು ಕ್ಲೋಸ್ ಮಾಡ್ಬೇಕು. ಹಿಂಗೆ ಇದ್ರದ್ದು ಏನು ಬಾಗಿಲೈತಲ್ರಿ, ಇದು ಕ್ಲೋಸ್ ಮಾಡಬೇಕು. ಸೊ ಈ ಕ್ಲೋಸ್ ಮಾಡಿದಾಗ ಇವಾಗ ಇದ್ರದ್ದು ಇಷ್ಟ ಇದು. ಸೊ ಇದಕ್ಕೆ ನೀವೇನು ಮಾಡ್ಬೇಕಾಗ್ತೈತಿ, ಇಲ್ಲೇ ಮೈಕು, ಚಾರ್ಜರು, ಆಮೇಲೆ ಇಲ್ಲಿ ನಿಮ್ಗೆ ಏನೇನು ಇವೆಲ್ಲ ಕೊಟ್ಟಾರ ಇವು ಪಿನ್ಗಳು ಹಾಕೋದೆಲ್ಲ. ಸೊ ಇಲ್ಲಿ ನಾವು ಮೈಕ್ದು ಹಾಕ್ಬೋದು, ಇದು ಮೈಕ್ ಹಾಕ್ಬೋದು, ಚಾರ್ಜಿಂಗು ಹಾಕ್ಬೋದು ಇಲ್ಲಿ. ಸೊ ಇದು ಇಷ್ಟ ಇದು, ಈಸಿ ಇದು. ಸೊ ಈಜಿ ಐತಿ, ಇಷ್ಟ ಐತಿ. ಇದನ್ನು ನಾನು ಇವಾಗ ಯೂಸ್ ಮಾಡ್ತೀನಂತ. ಸೊ ಸ್ಟಾರ್ಟ್ ಆಯಿತು. ಇದೇನೋ ಭಾಳ ಇದಾಗ ತೋರ್ಸಾಕತ್ತೈತಿ ಯಾಕೋ. ಸೊ ಇದು ನಾವು ಮಾತಾಡಕತ್ತೀವಿ ಅಂದ್ರೆ ಇಲ್ಲಿ ನೋಡ್ರಿ, ಈ ಈ ರೀತಿ ಅಂದರೆ ಇದು ವಾಯ್ಸ್ ಬರಾತೈತಿ, ಕ್ಲಿಯರ್ ಐತಿ ಅಂದಂಗೆ. ಇಲ್ಲೇನು ನೀವು ನೋಡ್ತೀರಲ್ರಿ, ಇದು ಹೋಗೋದು ಬರೋದು ಮಾಡ್ತೈತಲ್ಲ, ಸ್ವಲ್ಪ ನಮ್ಮ ವಾಯ್ಸ್ ವೇರಿಯೇಷನ್ ಹೆಂಗೆ ಆಗ್ತೈತಲ್ಲ ಹಂಗೆ ಇಲ್ಲಿ ಕಾಣಕತ್ತೈತಿ ನೋಡ್ರಿ ನಿಮ್ಗೆ. ಸೊ ಇದನ್ನು ಇವಾಗ ಆ ಕ್ಯಾಮ್ರಾದಿಂದ ಈ ಕ್ಯಾಮ್ರಾಗೆ ಶಿಫ್ಟ್ ಆಗೋಣ ಅಂತ. Gentlemen, boys and girls, ಇವಾಗ ನೀವೇನು ನೋಡಾಕತ್ತೀರಲ್ರಿ, ಇದು ನನ್ನ ಹೊಸ ಕ್ಯಾಮ್ರಾ ಪ್ರೋ ಹೀರೋ ಟ್ವೆಲ್ವ್ ಅಂತೇಳಿ ಇವಾಗ ನೀನು ಹೊಸ ತೊಗೊಂಡೀನಿ. ಸೊ ಅದರಿಂದ ಈ ಒಂದು ವಿಡಿಯೋ ಮಾಡಾಕತ್ತೀನಿ. ಈ ವಿಡಿಯೋ ನಾನು ಇವಾಗ ನಿಮಗೆ ಏನು ಕೇಳ್ಸಾಕತ್ತೈತಲ್ಲ ಇದ್ರದ್ದು ಒಂದು ಟೆಸ್ಟ್ ಮಾಡಾಕತ್ತೀನಿ. ಅಂದ್ರೆ ಈ ಗೋಪ್ರೋ ಮೀಡಿಯಾ ಮೋಡದಿಂದ ಹೆಂಗೆ ಕೇಳಿಸ್ತೈತಿ, ಆಮೇಲೆ ಇದು ಉಲಾಂಜಿ ಕೇಸ್ ಹಾಕಿದ್ರೆ ಅದ್ರೊಳಗೆ ಹೆಂಗೆ ಕೇಳಿಸ್ತೈತಿ ಅಂತೇಳಿ. ಮತ್ತು ಇದನ್ನು ಭಾಳ ಈಸಿಯಾಗಿ ಯೂಸ್ ಮಾಡ್ಬೋದು. ಇದನ್ನೂ ನಂಗೆ ಅಷ್ಟೊಂದು ನಂಗೆ ಯಾಕೋ ಯೂಸ್ ಆಗಿಲ್ಲ. ಅದು ನನ್ನ ಗೋಪ್ರೋ ಹೀರೋ ನೈನ್ ಏನೈತಲ್ಲ ಅದ್ರೊಳಗೆ ಅದು ಯೂಸ್ ಆಗಿಲ್ಲ. ಬಟ್ ಇದ್ರೊಳಗೆ ಹೆಂಗೆ ಯೂಸ್ ಆಗ್ತೈತಿ ಏನ ಅದೆಲ್ಲ ನನಗೆ ತಿಳಿದೈತಿ. ಯಾಕಂದರೆ ಜಾಸ್ತಿ ಜನ ಇದನ್ನೇ ಯೂಸ್ ಮಾಡ್ತಿದ್ರು, ನಾನು ಇದನ್ನೇ ಯೂಸ್ ಮಾಡ್ತಿದ್ನಿ. ಇವಾಗ ಅದು ಗೋಪ್ರೋ ಮೀಡಿಯಾ ಮೋಡ್ ನನ್ನ ಗೋಪ್ರೋ ಹೀರೋ ಟ್ವೆಲ್ವ್ ಏನೈತಲ್ಲ ಅದ್ರೊಳಗೆ ಹೆಂಗೆ ಯೂಸ್ ಆಗ್ತೈತಿ ಅನ್ನೋದು ನನಗೆ ಬೇಕಾಗೈತಿ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಾಕತ್ತೀನಿ. ಹಂಗೆ ನನ್ನ ಹೊಸ ಕ್ಯಾಮ್ರಾ ನಿಮಗೆ ತೋರಿಸೋ ಸಲುವಾಗಿಯೂ ವಿಡಿಯೋ ಮಾಡೇನಿ. ಬರ್ರಿ, ಇದ್ರದ್ದು ವಿಡಿಯೋ ಕ್ವಾಲಿಟಿ ಅಥವಾ ಆಡಿಯೋ ಕ್ವಾಲಿಟಿ ಹೆಂಗೈತೆ ಅಂತ ಚೆಕ್ ಮಾಡೋಣ ಅಂತ. ನನ್ನ ಹೀರೋ ಟ್ವೆಲ್ವ್ದಾಗ, ಗೋಪ್ರೋ ಹೀರೋ ಟ್ವೆಲ್ವ್ದಾಗ ಮೊದಲನೇ ರೆಕಾರ್ಡಿಂಗ ಇವಾಗ ಮಾಡಿನಲ್ಲ ಅದು ಐತಿ. ಸೊ ಹಿಂಗೆ ಬಂದೈತಿದ. ಇನ್ನು ಇದನ್ನು ತೆಗೆದು ನನ್ನ ಉಲಾಂಜಿ ಕೇಸ್ ಒಳಗೆ ಹಾಕಿ ಆಮೇಲೆ ಅದನ್ನು ಚೆಕ್ ಮಾಡೋಣ ಅಂತ. ಅದರಿಂದ ಅದರಿಂದ ವಿಡಿಯೋ ನನಗೆ ಗೊತ್ತೈತ್ರಿ ಅದು ಮಸ್ತ್ ಬರ್ತೈತಿ ಅಂತೇಳಿ. ಯಾಕಂದ್ರೆ ಅದನ್ನು ನಾನು ಯೂಸ್ ಮಾಡಿದ್ದೇನೆ, ಆಮೇಲೆ ಅದರಿಂದ ನನಗೆ ಭಾಳ ಉಪಯೋಗನೂ ಆಗೈತಿ. ಸೊ ಅದಕ್ಕೋಸ್ಕರ ಹೇಳಾಕತ್ತೀನಿ. ಇವಾಗ ಇದ್ರೊಳಗೆ ಇದನ್ನು ಹಾಕಿದ್ದೀನಿ. ಇನ್ನು ಇದ್ರಾಗ ಹಾಕಿ ಇದನ್ನು ಕ್ಲೋಸ್ ಮಾಡಿ, ಇದು ಸೇಫ್ ಐತ್ರಿ. ಇದು ನನಗೆ ಭಾಳ ಸೇಫ್ ಅನಿಸ್ತೈತಿ. ಇದಕ್ಕಿಂತನೂ ಇದು ಭಾಳ ಸೇಫ್ ಅನಿಸ್ತೈತಿ. ಯಾಕಂದ್ರೆ ಇದಕ್ಕೆ ಎಲ್ಲ ಕಡೆ ಇದಾಯ್ತ್ರಿಪ್ಪ, ಲಾಕ್ ಐತಿ. ಆಮೇಲೆ ಇಲ್ಲಿಂದ ನಾವು ಇದನ್ನೆಲ್ಲ ಕ್ಲೋಸ್ ಮಾಡ್ಬೋದು. ಆಮೇಲೆ ಹೊರಗಿಂದ ಹೊರಗೆ ಇದನ್ನು ನಾವು ಚಾರ್ಜಿಂಗ್ ಕೂಡ ಮಾಡ್ಬೋದು. ನಾವು ಈಗ ಇದು ಇದನ್ನ ನಾವು ಇದಕ್ಕೆ ಕನೆಕ್ಟ್ ಮಾಡಿದೀವಿ ಅಂದ್ರೆ ಇವಾಗ ಇದನ್ನ ಇದ್ರೊಳಗೆ ಹಾಕಿ ಈ ರೀತಿ ಹಾಕಿ ಇದನ್ನು ಇಲ್ಲಿ ಹಾಕಿ, ಇದಕ್ಕೆ ಇಲ್ಲಿ ಇದನ್ನು ಇಲ್ಲಿ ಕನೆಕ್ಟ್ ಮಾಡಿ, ಆಮೇಲೆ ಇಲ್ಲಿ ಏನು ಕೊಟ್ಟಾರಲ್ರಿ, ಇಲ್ಲಿ ಚಾರ್ಜಿಂಗು ಮಾಡ್ಬೋದು. ಇಲ್ಲಿ ನಾವು ನಮ್ಮ ಏನು ಸೊ ಇದು ಮೈಕ್ ಇದೆಯಲ್ಲ, ಇದನ್ನ ಮೈಕ್ನು ಇಲ್ಲಿ ಹಾಕ್ಬೋದು. ಸೊ ನನಗೆ ಇದು ಅದಕ್ಕಿಂತನೂ ಬೆಟರ್ ಅನ್ಸೈತಿ ಮತ್ತು ಈಸಿ ಮತ್ತು ಎಲ್ಲ ನೀವೆಲ್ಲ ಸೇಫಾಗಿ ಇಟ್ಕೋಬೋದು ಇದನ್ನು. ಸೊ ಅದನ್ನು ಸೇಫಾಗಿ ಇಟ್ಕೋಕೆ ಬರಂಗಿಲ್ಲ ನನಗೆ ಯಾಕೋ ಅದ್ರದ್ದು ಯೂಸ್, ಅದು ನನ್ನ ಅನಿಸಿಕೆಪ್ಪ. ಈಗ ನೀವು ಯಾರಾದರೂ ಅದನ್ನು ಗೋಪ್ರೋ ಮೀಡಿಯಾ ಮೋಡನ್ನು ಯೂಸ್ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಬಟ್ ಇದಕ್ಕಿಂತನೂ ಬೆಟರ್ ನನಗೆ ಇದು ಉಲಾಂಜಿ ಕೇಸ ಅನಿಸ್ತೈತಿ. ಯಾಕಂದ್ರೆ ಏನು ರೀ, ಎಷ್ಟು ಈಸಿಯಾಗಿ ನೋಡ್ರಲ್ಲ ಇಲ್ಲಿ ಇದನ್ನ ಈ ರೀತಿಯಾಗಿ ಯೂಸ್ ಮಾಡ್ಬೋದು. ಸೊ ಇದರಿಂದ ವಾಯ್ಸ್ ಹೆಂಗೆ ಬರ್ತೈತಿ ಅನ್ನೋದನ್ನು ಅದನ್ನು ಒಂದ್ಸಲ ನಿಮಗೆ ಕೇಳಿಸ್ತೇನಂತ. ಸೊ ಅದಕ್ಕೂ ಕನೆಕ್ಟ್ ಮಾಡ್ಬೋದು ನಾವು. ಇದಕ್ಕೆ ಇದನ್ನು ಆನ್ ಮಾಡ್ಕೋಬೇಕೇನೋ, ಗೋಪ್ರೋ ಮೀಡಿಯಾ ಮೋಡ್ ಆನ್ ಮಾಡ್ಕೋಬೇಕೇನೋ. ಸೆಟ್ಟಿಂಗ್ ಹೋಗಿ ಮೀಡಿಯಾ, ಹಾಂ ಮೋಡ್ ಐತೆ ನೋಡ್ರಿ. ಸೊ ಇಲ್ಲೇನು ಕಾಣಿಸ್ತೈತಲ್ರಿ, ಈ ಮೀಡಿಯಾ ಮೋಡನ್ನು ನಾವು ಆನ್ ಮಾಡ್ಕೋಬೇಕಾಗ್ತೈತಿ. ಆನ್ ಐತಿ, ಸ್ಟ್ಯಾಂಡರ್ಡ್ ಮೈಕ್ ಪ್ಲಸ್ ಇಡುನು ಅಂತ.
ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ Vishu Patil and welcome back to my YouTube channel. ಹಂಗೆ ಒಂದು ಟೆಸ್ಟ್ ಮಾಡಾಕತ್ತೀನಿದ. ಸೊ ಈ ಕ್ಯಾಮ್ರಾದ ಹೆಂಗೆ ಸೌಂಡ್ ಬರ್ತೈತೆ ಅಂತೇಳಿ, ಸೊ ಅದ್ರ ಸಲುವಾಗಿ ಈ ಒಂದು ಟೆಸ್ಟ್ ಮಾಡತ್ತೀನಿ. ಹೆಂಗೆ ಬಂದೈತಿ ಅಂತೇಳಿ ನೋಡೋಣ ಅಂತ ಬನ್ನಿರಿ.
ಇದು ಮಸ್ತ್ ಬಂದಿದೆ. ಇವನ್ ನನ್ನ ಹತ್ರ ಇಂಥ ಮೈಕ್ಗಳ ತುಂಬಿದವು. ಯಾಕಂದ್ರೆ ನನಗೆ ಗೊತ್ತಿಲ್ದನ, ನಾನು ಏನು ವಿಚಾರ ಮಾಡೋನಿಲ್ದನ ಎಷ್ಟೋ ಎಷ್ಟೋ ತಂದಿಟ್ಟಿದ್ದೀನಿ. ಅವನ್ನೆಲ್ಲ ನೋಡಿದ್ರೆ ನೀವು ಹುಚ್ಚ ಅಂತೀರಿ ನನಗೆ, ಅಷ್ಟೊಂದು ಹುಚ್ಚೈತೆ ನನಗೆ ಇದು ಮೈಕು. ಆಮೇಲೆ ಕ್ಯಾಮ್ರಾ ಕಲೆಕ್ಷನು, ನನ್ನ ಹತ್ರ ಕ್ಯಾಮ್ರಾಗಳು ಭಾಳ ಅದಾವ್ರಿ. ನನ್ನ ಇಡೀ ಲೈಫ್ದಾಗಿಂದ ಒಂದು ಅರ್ಧ ರೊಕ್ಕ ಎಲ್ಲ ಬರೀ ಈ ಕ್ಯಾಮ್ರಾ ಮತ್ತು ಬರೀ ಆಕ್ಸೆಸರಿಗಳು ಏನದಾವಲ್ರಿ, ಆಕ್ಸೆಸರೀಸಿಗೆ ಭಾಳ ಅಂದ್ರೆ ಭಾಳ ದುಡ್ಡು ಹಾಕಿದ್ದೀನಿ ನಾನು. ಸೊ ಇದಿತ್ತು ನನ್ನ ಇವತ್ತಿನ ಒಂದು ಸಿಂಪಲ್ ವ್ಲಾಗ. ನಿಮ್ಗೆ ಹೆಂಗೆ ಅನಿಸೈತಿ ಏನ ದಯವಿಟ್ಟು ನಿಮ್ಮ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ನನ್ನ ಗೋಪ್ರೋ ಇದನ್ನು ಏನು ಕೇಳ್ತೀರಿ? ಆ ಅರೇ ಆನ್ ಆಯ್ತ್ರಿ ಇದ. ಏ ಏನು ಹುಚ್ಚ, ಹೊಸ ಕ್ಯಾಮ್ರಾ ತಂದೇನಿ, ಇವಾಗ ವಿಡಿಯೋ ಮಾಡಿ ಇದನ್ನ ಆಫ್ ಮಾಡಬೇಕು, ಕ್ಲೋಸ್ ಮಾಡಬೇಕು ಅಂದಾಗ ಈ ಕ್ಯಾಮ್ರಾ ಸ್ಟಾರ್ಟ್ ಆಗೈತಿ. ಈ ಹುಚ್ಚರಾಗ್ ತೆಗಿತಲ್ರಿ ಇದ. ಎಷ್ಟೊತ್ತಿಗೆ ಅಂದ್ರೆ ಬಂದ್ ಬೀಳ್ತೈತಿ ಇದು, ಅಂದ್ರೆ ಆಫ್ ಆಗಿಬಿಡ್ತೈತಿ. ಇವಾಗ ನೋಡಿದ್ರೆ ಏನಿಲ್ಲ, ಎಷ್ಟೊತ್ತು ಆನ್ ಇರ್ತೈತಿ ಅದನ್ನು ಒಮ್ಮೆ ನೋಡ್ತೇನಂತ. ಸೊ ಹುಚ್ಚರಾಗ್ ತೆಗಿತ್ರಿ. ಹೊಸ ಕ್ಯಾಮ್ರಾ ತೊಗೊಂಡೇನಿ, ಇದ್ದ ಆನ್ ಆಗ್ದಾರ್ಕ
ನೈನು ಬಾದಾಗೈತಿ ಅಂತೇಳಿ ಟ್ವೆಲ್ವ್ ತೊಗೊಂಡೀನಿ. ಈ ಟ್ವೆಲ್ವ್ ಬಂದ ತಕ್ಷಣ ನೈನ್ ಸ್ಟಾರ್ಟ್ ಆಗ್ತೈತಿ ಅಂದ್ರೆ ಹುಚ್ಚು ಹುಚ್ಚು ಹುಚ್ಚರಾಗಿ ತೆಗಿತ್ ನಮ್ಮ ಮನೆ. ನೋಡೋಣ. ಅಂದ್ರೂ ನನಗೆ ಇದ್ರ ಮ್ಯಾಗ ಭರೋಸಾನ ಇಲ್ಲ. ಯಾಕಂದ್ರೆ ಎರಡು ಸಲ ಪ್ರಾಬ್ಲಮ್ ಮಾಡೈತಿ ನನಗೆ. ಇದು ಎಂಥ ಎಂಥ ಸಿಚುವೇಶನ್ದಾಗ ನಂಗೆ ಕೈ ಕೊಟ್ಟೈತಿ. ಇರಲಿ, ಇದು ಬಂದೈತಲ್ಲ, ಇದನ್ನು ಯೂಸ್ ಮಾಡೋಣ ಅಂತ ಇದನ್ನ ಒಂದು ಬ್ಯಾಕಪ್ ಕ್ಯಾಮ್ರಾ ಆಗಿ ಇಟ್ಕೊಳ್ಳೋಣ ಅಂತ. ಅವಾಗ ಅವಾಗ ಎಲ್ಲರೇ ಏನಾದರೂ ಆದ್ರೆ ಬೇಕಾಗ್ತೈತಿ. ಬಟ್ ಇದನ್ನು ರಿಪೇರಿ ಕಳ್ಸಾಮಿದ್ದಿಂದ, ಬಟ್ ಇವಾಗ ನೋಡಿದ್ರೆ ಇದು ಸ್ಟಾರ್ಟ ಆಗಿಬಿಟ್ಟೈತಿ. ಇದಕ್ಕೇನು ಹೆದರಿತು ಏನೋ ಗೊತ್ತಿಲ್ಲ, ಇನ್ನೇನು ಯೂಸ್ ಮಾಡಂಗಿಲ್ಲ ಮಗ ಅಂತೇಳಿ ಇದು ಬರೋಗುಡ್ದ ಇದು ಸ್ಟಾರ್ಟ್ ಆಯಿತು ಏನೋ ಗೊತ್ತಿಲ್ಲ. ಸೊ ಇರಲಿ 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 ಇರಲಿ, ಚಾಲು ಆಯಿತು, ಬಹಳ ಒಳ್ಳೇದಾಯಿತು. ನೋಡೋಣ ಎಷ್ಟೊತ್ತಿಗೆ ಹಿಂಗೆ ಇಟ್ರೆ ಸ್ಟಾರ್ಟ್ ಆಗ್ತೈತಿ ಅನ್ನೋದನ್ನ. ಸೊ ಮುಂದಿನ ವಿಡಿಯೋದಾಗ ತೋರ್ತೇನಂತ. ಇದು ಒಮ್ಮೆ ಹಿಂಗೆ ಶಾಕ್ ಹೊಡೀತಿದ್ದು ನನಗೆ, ಫುಲ್ ಶಾಕ್ ಮಾಡಿಬಿಡ್ತಿದ್ದ. ಇದ್ರಾಗ ಇದ್ರಾಗ ಏನು ವ್ಯತ್ಯಾಸ ಐತಿ ಅದನ್ನು ನೋಡೋಣ ಅಂತ. ವಿಡಿಯೋಗಳು ಹೆಂಗೆ ಆಕ್ಕವು ಏನು. ಸೊ ಇನ್ನು ಮುಂದೆ ವಿಡಿಯೋಗಳು ಭಾಳ ಚಂದ ಬರೋದವು. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ಗೆ ಹೊಸವಾಗಿದ್ದೀರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಡ್ರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಆನ್ ಮಾಡಿಡ್ರಿ. ಯಾಕಂದ್ರೆ ನಾನೇನಾದರೂ ಯಾವುದಾದ್ರೂ ವಿಡಿಯೋ ಹಾಕಿದ್ರೆ ನಿಮ್ಗೆ ಅಲ್ಲಿ ಬೆಲ್ ಐಕಾನ್ ಆನ್ ಮಾಡಿ ಇಟ್ಟಿದ್ರೆ ನಿಮಗೆ ನೋಟಿಫಿಕೇಶನ್ ಬರ್ತೈತಿ. ಸೊ ಆ ನೋಟಿಫಿಕೇಶನ್ನ ಓಪನ್ ಮಾಡಿ ನೀವು ಯೂಟ್ಯೂಬ್ ಒಳಗೆ ನೋಡ್ಬೋದು, ಇಲ್ಲ ಅಂದ್ರೆ ನೀವು ಇನ್ಸ್ಟಾಗ್ರಾಮ್ ಒಳಗೂ ನೋಡ್ಬೋದು. So love you all, take care. ಮತ್ತೆ ಸಿಗೋಣ ಅಂತ ಮತ್ತೊಂದು ವಿಡಿಯೋದಾಗ. ಇನ್ನು ಮುಂದೆ ಜಬರ್ದಸ್ತ್ ವಿಡಿಯೋ ಬರೋದವು. ಸೊ ನಾವ್ಯಾವ ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗ್ತಿರ್ತೀನಿ ಅದನ್ನೆಲ್ಲ ಯೂಟ್ಯೂಬ್ ಒಳಗೆ ಅಪ್ಡೇಟ್ ಮಾಡ್ತಿರ್ತೀನಿ. ಯಾರ್ಯಾರು ಇನ್ಸ್ಟಾಗ್ರಾಮ್ ಒಳಗೆ ಈ ಒಂದು ವಿಡಿಯೋ ನೋಡಾಕ್ತಿರಲ್ಲ ಅವರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಬೆಲ್ ಐಕಾನನ್ನು ಆನ್ ಮಾಡೋದನ್ನು ಮರಿಬೇಡ್ರಿ. ಸೊ ಮತ್ತೆ ಮುಂದಿನ ವಾರದಾಗ ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೊಮ್ಮೆ ಸಿಗೋಣ ಅಂತ. ಅಲ್ಲಿವರೆಗೆ take care and bye, love you all, boom.